Hi friends, welcome back to another vlog. So ಇದು ನನ್ನ ತರ್ಸ್ಡೇಯ vlog. ಸೊ ತರ್ಸ್ಡೇ vlog ತುಂಬ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಈ ಒಂದು ಲಾಗ್ನ ಅಪ್ಡೇಟ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇದು ಬಂದು ಲಾಗು ಅಮ್ಮನ ಮನೆಯಲ್ಲಿ ಇವತ್ತು ಅಕ್ಕಿ ಹಪ್ಪಳ ಮಾಡೋಣ ಅಂತ ಹೇಳಿ ಅಮ್ಮನ ಮನೆಗೆ ಬಂದಿದ್ದೆ.
ಇಷ್ಟೊಂದು ಸೈಲೆಂಟ್ ಆಗವಳೆ ಅನ್ನೋ ಥರ.
ಸೊ ಮಾರ್ನಿಂಗ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಂದು ಪೂಜೆ ಎಲ್ಲ ಮಾಡಿ, ಸೊ ಟಿಫನ್ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಸಹ ಸ್ಕೂಲಿಗೆ ಬಿಟ್ಟು ಇವತ್ತು ಶಾಪಿಗೇನು ಹೋಗೋದಿರಲಿಲ್ಲ.
ರೌಡಿ ರೌಡಿ. ಹಾ, ಅದಕ್ಕೆ ಸೈಲೆಂಟ್ ಆಗವಳೆ. ಎದೋಳ, ಏನ್ ತಿಂದೆ?
ಹಾಗಾಗಿ ಇವತ್ತು ಅಮ್ಮನ ಮನೆಯಲ್ಲೇ ಫುಲ್ಲು ಅಕ್ಕಿ ಹಪ್ಪಳ ಮಾಡೋ ಪ್ರೋಗ್ರಾಮ್ ಇದೆ.
ಏನ್ ತಿಂದೆ ನೀನು? ಹೂವ ಹೂವ ತಿಂದ?
ಸೊ ತುಂಬ ವರ್ಷಗಳೇ ಆಗಿತ್ತು ಈ ಒಂದು ಅಕ್ಕಿ ಹಪ್ಪಳ ಮಾಡಿ, ಹಾಗಾಗಿ ಅಮ್ಮ ಮಾಡ್ಕೊಳ್ಳೋಣ ಬಾ ಅಂತ ಹೇಳಿ ಕರೆದಿದ್ರು.
ಒಂದ್ ಮುತ್ತು ಕೊಡು, ಒಂದೇ ಒಂದ್ ಮುತ್ತು ಕೊಡು.
ಸೊ ಅಕ್ಕಿ ಹಪ್ಪಳ ಎಲ್ಲ ಯಾವ ರೀತಿ ಮಾಡ್ತೀವಿ ಮತ್ತು ಅಕ್ಕಿ ಹಪ್ಪಳಕ್ಕೆಲ್ಲ ಏನೇನೆಲ್ಲ ಹಾಕಿ ಮಾಡ್ತಾರೆ ಅಂತನ್ನೋದೆಲ್ಲ ಸೊ ಈ ಒಂದು ಲಾಗಲ್ಲಿ ನಿಮಗೆ ಫುಲ್ಲು ಡೀಟೇಲ್ ಆಗಿ ತೋರಿಸ್ತೀನಿ.
ಫೋನ್ ಕೊಡ್ತೀನಿ, ಮುತ್ತು ಕೊಡು ಅದಕ್ಕೆ. ನಾನ್ ಕೊಡಲ್ಲ, ನನ್ ಫೋನ್ ಕೊಡಲ್ಲ. ಕೀಚೈನ್ ಕೀಚೈನ್ಗೆ ಕೊಡಲ್ಲ.
ಸೊ ಎಲ್ಲೂ ಸ್ಕಿಪ್ ಮಾಡ್ದಲೆ ಈ ಒಂದು ಲಾಗ್ನ ನೋಡಿ ಅಂತ ಹೇಳ್ತಾ. ಸೊ
ಏನ್ ಇಷ್ಟೊಂದು ಸೊಳ್ಳೆ ಕಚ್ಚಿಸ್ಕೊಂಡಿದ್ಯಲ್ಲ, ಏನ್ ಮಾಡ್ತಿದ್ದೆ? ಸೊಳ್ಳೆಗೆ ಹೊಡಿಯತ್ತಾನೆ ಪಟ್ ಅಂತ ಬೇರೆಯವ್ರಿಗೆಲ್ಲ ಹೊಡಿತ್ಯಾ ನೋಡು. 1 2 3 ಇಲ್ಲಿ 4 ಎಲ್ಲ ಕಡೆ ಕಚ್ಚಾಕ್ಬಿಟ್ಟೈತಲ್ಲ ಚಿನ್ನು. ಚಿನ್ನು ಬಳೆ ಕೊಡವ, ನಂಗೆ ಬಳೆ ಕೊಡವ, ಕೊಡು ಕೊಡು. ನೋಡ್ದಾ ನೋಡ್ದಾ, ಬಳೆ ಕೊಡವ, ಬಳೆ ಕೊಡವ. ಇಲ್ಲ ಇಲ್ಲ ಕುಡಿಲಿ, ಬಳೆ ಕುಡಿಲಿ, ಎಲ್ಲ ಕುಡಿಲಿ, ಕೊಡು ಬಳೆ ಕೊಡು, ನನ್ ಕೊಡವ. ಇದೊಂದೇ ಒಂದು ಕೊಟ್ಬಿಡು ಸಾಕು, ಇದೊಂದು ಸಾಕು ಕೊಡು, ಇದೊಂದು ಸಾಕು.
ಬೇಡ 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 ಬೇಡ.
ಒಂದ್ ತಿಂಗಳು ಫುಲ್ಲು ಕೆಲಸ ಮಾಡಲ್ಲ. ಬಾ ಬಾ ಬಾ, ಸ್ಟಾರ್ಟ್ ಆಯ್ತು. ಏನು ಏನು
ಬೇಡ.
ವಾ ಆಟ ಜಾಸ್ತಿ. ನಾನು ಒಂದ್ ತಿಂಗಳು ಕೆಲ್ಸಕ್ಕೆ ಹೋಗಲ್ಲ ಕೊಡು. 2 ತಿಂಗಳು ಹೋಗಲ್ಲ ಕೊಡು. 2 ತಿಂಗಳು ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ ನಾನು. ಅಲ್ಲಿ ಗೊತ್ತಾಯ್ತಲ್ಲ ಅಲ್ಲೂ.
ಹ್ಮ್
ಹ್ಞೂ ಹ್ಞೂ ಕಣೆ, ಗೊತ್ತಾಯ್ತಲ್ಲೇ. ಇಲ್ಲಿ ಇನ್ನೊಂದು ಪಕ್ಕದಲ್ಲಿ ಗೊತ್ತಾಗೋದಲ್ಲ ವಯಸ್ಸಿಗೆ.
ಬರ್ಲಿ ಬರ್ಲಿ, ಬೇಗ ಬರ್ಕೊ.
ಬೇಗ ಬರ್ಸ್ಕೊ. ಯಾಕೆ ಹಿಂಗ್ ಕೂತಿದ್ದೆ ನಾಷ್ಟ? ಐ ಚುಪ್.
ಏ ಚುಪ್, ಯಾಕಳದು ಊಟ ಮಾಡಿಲ್ವಾ? ಏ ಚುಪ್ ಚುಪ್, ಆಹಾ ಚುಕ್ಕಿ ಬಿಟ್ಟೆ ಚುಕ್ಕಿ ಬಿಟ್ಟೆ. ಏ ನಿಮ್ಮಪ್ಪ ಇಲ್ಲ, ಏ ನಿಮ್ಮಪ್ಪ ಇಲ್ಲ, ನಿಮ್ಮಪ್ಪ ಇಲ್ಲ, ನಿಮ್ಮಪ್ಪ ಇಲ್ಲ, ಅಮ್ಮ ಚಿನ್ನ ಅಪ್ಪ ಇಲ್ಲ. ಏನ್ ಡ್ಯಾಡಿ ಆಯ್ತಾ ಊಟ? ಹಾಂ
ಅದ್ಯಾಕೆ ಗ್ಯಾಪ್ಸ್ತೀಯ ಅವಳನ್ನ?
ಏನ್ನ ಅವ್ರ ಓಹೋ ಅವ್ರ ಅಪ್ಪ ಜ್ಞಾಪಕ ಬಂದಿದ ತಕ್ಷಣ ಏನು ಮಾಡ್ಬಿಡ್ತಾಳೆ ಅವಳು? ಏನಮ್ಮ? ಯಪ್ಪ ಶುಟ್ಟ ಶುಟ್ಟ. ಅಮ್ಮ ಏನು ಹಾಕಿದ್ಯಮ್ಮ?
ನಾನು ಬರೋ ಹೊತ್ತಿಗೆ ಅಮ್ಮ ಆಲ್ರೆಡಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ರು. ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಬರೋಣ ಅಂತ ಹೇಳಿ ಅಮ್ಮ ಒಂದು ಸಣ್ಣದಾಗಿ ಒಂದು ಕರ್ಬೇವಿನ ಗಿಡ ಮತ್ತು ಪಪ್ಪಾಯ ಎಲ್ಲ ಹಾಕ್ಕೊಂಡಿದ್ದಾರೆ. ಅಲ್ಲಿ ಕರ್ಬೇವಿನ ಸೊಪ್ಪಿನ ಗಿಡ ಎಷ್ಟೊಂದು ಬಿಟ್ಟಿದೆ. ಅಲ್ಲಿ ನೋಡಿ ನ್ಯಾಚುರಲಾಗಿ ಈ ಥರ ಸ್ವಲ್ಪ ಜಾಗ ಸಿಕ್ಕಿದ್ರೂ ಸಾಕು, ಒಂದು ಸ್ವಲ್ಪ ಏನಾದ್ರು ಗಿಡ ಬೆಳ್ಕೊಳ್ಳೋಣ ಅನ್ನೋದು ಒಂದು ಕ್ರೇಜ್ ಇರುತ್ತೆ ಎಲ್ಲರಿಗೂ. ಹಾಗಾಗಿ ಈ ಥರ ಒಂದು ಕರ್ಬೇವಿನ ಗಿಡ ಹಾಕ್ಕೊಂಡ್ರೆ ಮನೆಗೆ ಯೂಸ್ಫುಲ್ ಆಗುವಂಥದ್ದು. ಸೊ ಪ್ರತಿ ದಿವಸ ಅಡುಗೆಗೆಲ್ಲ ಯೂಸ್ ಮಾಡುವಂಥ ಈ ಒಂದು ಕರ್ಬೇವಿನ ಸೊಪ್ಪು ಬೇಕೇ ಬೇಕಲ್ವ. ಹಾಗಾಗಿ ಅಮ್ಮ ನೋಡಿ ಈ ಥರ ಹಾಕ್ಕೊಂಡಿದ್ದಾರೆ. ಪ್ರತಿ ಟೈಮು ಇವರು ನಿಯರ್ ಬೈ ಶಾಪ್ ಅಂಗಡಿಗಳೆಲ್ಲ ಇಲ್ಲ, ಏನಾದ್ರು ತೆಗೆದುಕೊಂಡು ಬರ್ದೋದಕ್ಕೆ ಹೋಗೋದಕ್ಕೆ ಅಂತ ಹೇಳಿ. ಹಾಗಾಗಿ ಈ ಥರ ಸಣ್ಣ ಪುಟ್ಟ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಕರಿಬೇವಿನ ಸೊಪ್ಪಿಂದು. ಮತ್ತು ಹಸಿರು ಮೆಣಸಿನ್ಕಾಯಿ ನಮ್ಮ ಮನೇಲಿ ಯೂಶ್ವಲಿ ಜಾಸ್ತಿ ಯಾರೂ ಯೂಸ್ ಮಾಡೋದಿಲ್ಲ. ಹಾಗಾಗಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಗಿಡಗಳು, ಈ ಥರ ಒಂದು ಹೂವು ಡೈಲಿ ಯೂಸ್ ಆಗೋವಂಥ ಹೂವಂತೂ ಡೈಲಿ ಪೂಜೆಗೆಲ್ಲ ಬೇಕಾಗುತ್ತೆ. ಹಾಗಾಗಿ ಕೆಲವೊಂದು ದಾಸವಾಳದ ಹೂವು ನೋಡಿ ಈ ಥರ ಒಂದು ಪಪ್ಪಾಯ ಗಿಡನೂ ಸಹ ಹಾಕ್ಕೊಂಡಿದ್ದಾರೆ. ಸೊ ಸ್ವಲ್ಪ ಜಾಗ ಇತ್ತು, ಆ ಜಾಗದಲ್ಲಿ ಹಾಕ್ಕೊಂಡಿರ್ತಕ್ಕಂಥದ್ದು. ನೋಡ್ತಾ ಇದ್ದೀರಲ್ವ ಯಾವ ಥರ ಹಾಕ್ಕೊಂಡಿದ್ದಾರೆ, ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ.
ಈಗ
ಮತ್ತೆ ಟೀ ಮಾಡಮ್ಮ ಸ್ವಲ್ಪ.
ಇದು ಮಧ್ಯಕ್ಕೆ ಬಂದ್ಬಿಡ್ತದೆ.
ಯಾವ್ದಮ್ಮ? ಅಮ್ಮ ಲೈವ್ ಚಾನಲ್ ಅಮ್ಮ ಅದು.
ಹಿಂಗೆ ಮಧ್ಯ ಇದು ಹಿಂದೆ ಬಂದ್ಬಿಡ್ತದೆ.
ಹ್ಞೂ
ಎಷ್ಟು ಎತ್ತಕ್ಕೋದ್ರೂ ಎತ್ತಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ.
ಅದು ಏನು ಬರಲ್ಲ, ಅದಷ್ಟೇ. ಅದು ಹಿಂಗೆ ತಿರುಗಿಸ್ಬೇಕು, ಹಿಂಗೆ ತಿರುಗಿಸ್ಬೇಕು, ಆ ಕಡೆಗೆ ಸೈಡ್ಗೆ ಹೋಗ್ಬೇಕು.
ಹಿಂಗೆ ಬರ್ಬೇಕಾ?
ಹಾಂ, ಈ ಥರ ಲೈವ್ ಅಂತ ಬಂದಿರ್ತದಲ್ಲ, ಅವಾಗ ನಾನು ನಿಂಗೆ ಗೊತ್ತಾಗಲ್ಲ ಬಿಡು ಅದೆಲ್ಲ.
ಇದು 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 ಬಂದ
ಹಾಂ, ಇದೆಲ್ಲ ಏನು ಬರಲ್ಲ, ಏನಿರಲ್ಲ ಅದು, ನೀನೇನು ಮಾಡಕ್ಕೆ ಹೋಗ್ಬೇಡ ಅದು. ಈ ಥರದ್ದು ಬಂದ.
ಹಂಗೆ ಮ್ಯಾಲೆ ಕೆತ್ಬಿಡೋದು, ಆಮೇಲೆ ಹಿಂಗೆ ನೋಡೋದಾ?
ಹ್ಞೂ ಅಯ್ಯೋ ನಮ್ಮ ಅಮ್ಮನಿಗೆ ಇನ್ನೂ ಹೇಳ್ಕೊಡ್ಬೇಕು ಕೆಲವೊಂದು.
ಹಂಗೆ ನೋಡಿದ್ದು ನಾನು ಅವಾಗಲೇ ಹಂಗೆ ನೋಡಿದ್ದು.
ಅಲ್ಲಿ ಡ್ಯಾಡಿ ಮಲಿಕೊಂಬಿಡ್ತಾ.
ಅಯ್ಯ,
ಪುನೀತ್ ಪಾಪ ಇಲ್ಲ.
ಬಜ್ಕೊಂಡು ಡಿಕ್ಕಿ
ಪೂರ್ಣಿಮಾ ಏನು ಮಾಡ್ತಾವಳೆ?
ಲೇಟ್ ಆಗುತ್ತೆ ಈಗ.
ಸ್ನಾನ ಆಯ್ತಾ? ಇಷ್ಟು ಬೇಗ ಮಾಡಿಸ್ತಾ?
ಹಾಂ, ಬರ್ತೀನಿ ತಾಳ್. ಏನಮ್ಮ?
ಟೀ
ಟೀ ಟೀ.
ಕೋಳಿ ಮೊಟ್ಟೆ ತಿನ್ಕೊ, ಟೀ ಬೇಡ.
ಕೋಳಿ ಮೊಟ್ಟೆ ಬೇಡ ಬೇಡ ಬೇಡ.
ಇಲ್ಲ ಐತಿ ಸಾರು.
ನೋಡೋಣ ಮಧ್ಯಾಹ್ನಕ್ಕೆ ಊಟ ಮಾಡಿದಾಗ.
ಇಕ್ಕು ಟೀ.
ಹ್ಞೂ, ಟೀ ತೊಳೆಯಮ್ಮ.
ಏ, ನೀರು ಇಕ್ಕಿದೆ, ಇದು ಬೇಯಿಸಿದೆ, ಮೊಟ್ಟೆನ ಬೇಯಿಸಿದ್ದು.
ಮತ್ತು ಮೊಟ್ಟೆ ಬೇಸಕ್ಕೆ ಮಡಿಕೋದನ್ನ ಟೀ ಎಲ್ಲ ಇಡ್ಬೇಡ ನೀನು. ತಗೋ ಇಲ್ಲಿ ಎತ್ಕೋ.
ಓ, ಮೊಟ್ಟೆ ಬೇಯಿಸೋಕೆ ಮಡಿಕತ್ತಾರ, ತಗೋ.
ಹ್ಞೂ, ಬಿಡು ಬಿಡು, ನಾನು ಇಲ್ಲಿ ಮಾಡ್ಕೋತೀನಿ ಟೀನ.
ನಾನು ನೀರು ಬೇಕು.
ಮೊಟ್ಟೆ ಬೇಯಿಸ, ನಿಂಗೆ ಮೊಟ್ಟೆ ಬೇಯಿಸತನ ಕೊಡಲಿಲ್ಲ.
ಮೊಟ್ಟೆ ಬೇಯಿಸಕ್ಕೆ ಏನೆಲ್ಲ, ಮೊಟ್ಟೆ ಬೇಯಿಸಿತ್ತು ಇಕ್ಕು, ಏನು ಆಗಲ್ಲ.
ಬೇಡ.
ಓ, ಅದು ನೀರೇನು ಕಿಕ್ಚ ಟೀಗೆ? ಮೊದಲೇ ನೀರು ಹಾಲು, ಅದಕ್ಕಿನ್ನ ಅಷ್ಟು ನೀರು ಇಟ್ಕೊಂಡು
ಹ್ಞೂ, ಕರೆಕ್ಟ್ ಅಲ್ವಾ? ನೀ ಫಸ್ಟೇ ನೀರು. ಹಾಂ ಹ್ಞೂ, ಅದೇನೋ ಕರೆಕ್ಟು. ಅಯ್ಯೋ ದೇವ್ರೆ, ಒಟ್ನಲ್ಲಿ ನೀವು ಒಪ್ಕೊಂತೀಯಲ್ಲ, ಅದು ಸಾಕು ಬಿಡು.
ತಗಳೆ, ಲೋಟದಲ್ಲಿ ಬಿಟ್ಕಳೆ. ಒಪ್ಕೊಳ್ಳೋದೇನು, ಇರೋದ್ನ ಹೇಳ್ತೀನಪ್ಪ.
ಯಪ್ಪ, ಇಷ್ಟೊಂದು ನೀರು ಹಾಕ್ತಾರಮ್ಮ ಅಲ್ಲಿಗೆ.
ಅಲ್ಲ, ಇರೋದು ಹೇಳ್ತಾರವ ಏನು?
ಅಮ್ಮ, ಇಷ್ಟೊಂದು ಇಷ್ಟೊಂದು ನೀರು ಹಾಕ್ಬಾರ್ದು ಕಣಮ್ಮ.
ಓ, ಸದ್ಯಕ್ಕೆ ಕೊಂಡಾಲ್ ಕಣವ, 48 ರೂಪಾಯಿ ಕೊಡ್ತೀವಿ.
ನಾವೇನು 20 ರೂಪಾಯಿ ಕೊಡ್ತೀವಿ?
ಅದಕ್ಕೆ ನಾವು ಅದರಲ್ಲೆಲ್ಲ ಮೇಂಟೈನ್ ಮಾಡ್ಕೋಬೇಕು.
ನಾನು ಮೇಂಟೈನ್ ಮಾಡಬೇಕು.
ನೀನು ಬೇಕಾದ್ರೆ 2 ಲೀಟ್ರ್ ತತ್ಯ, 4 ಲೀಟ್ರ್ ತತ್ಯ.
ಇಲ್ಲ, ನಾನು ಅರ್ಧ ಲೀಟ್ರು.
ನಂತರ ಇಲ್ಲಿ ಅಕ್ಕಿ ಹಪ್ಪಳ ಮಾಡೋದಕ್ಕೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ನಂತರ ಹಸಿರು ಮೆಣಸಿನ್ಕಾಯಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು ಅಥವಾ ಒಣಮೆಣಸಿನ್ಕಾಯಿ ಸಹ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಆ ಒಂದು ಫ್ಲೇವರಲ್ಲಿ ನೀವು ಮಾಡ್ಕೊಳ್ಬೋದು.
ಮಾಡ್ತಿಲ್ಲ.
ಸೊ ಇಲ್ಲಿ ನಾನು ನೋಡಿ ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡೆ. ಇನ್ನೊಂದು ಕಡೆ ಸೈಡು ಅಮ್ಮ ಅಕ್ಕಿ ಹಿಟ್ಟು ಮತ್ತು ಸಬ್ಬಕ್ಕಿ ಎಲ್ಲ ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದಿದ್ರು.
ಅಮ್ಮ, ಎಷ್ಟು ಕೆಜಿಗಮ್ಮ ಇದು?
ಇದಕ್ಕೆ ನೋಡಿ ಅಕ್ಕಿ ಹಿಟ್ಟು ನೀರಿಗೆ ಬಿಸಿ ಆಗ್ತಾಯಿದೆ.
ಅಲ್ಲ, ಒಂದು ಎಷ್ಟು ಕೆಜಿದಾ ಹಿಟ್ಟು?
ಸ್ವಲ್ಪ ಅದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹುಡಿ ಹಾಕಿ ನಂತರ ಅದಕ್ಕೆ ಉಪ್ಪು, ನಮಗೆ ಒಂದು ಸ್ವಲ್ಪ ನೆಚ್ಚು ಖಾರ, ನೆಚ್ಚು ಉಪ್ಪು ಅಂತ ಹೇಳಿ ಹಾಕ್ತಾರೆ.
ಆಮೇಲೆ ಇದು ಹಾಕ್ಬಿಡ್ಲಮ್ಮ? ಬೇಡವಾ?
ಸೊ ಇಲ್ಲಿ ನೋಡಿ ನಾನು ಉಪ್ಪು ಎಲ್ಲ ಹಾಕಿದ್ಮೇಲೆ ನಾನು ಪೌಡರ್ ಮಾಡ್ಕೊಂಡಿದ್ನಲ್ವ, ಸೊ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೆ. ಕರ್ಬೇವಿನ ಸೊಪ್ಪನ್ನು ಸಹ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ.
ಹ್ಞೂ, ತರ್ತರಿಯಾಗಿ ರುಬ್ಕೊಬೇಕು ಇದನ್ನೂ.
ಇದನ್ನು ಸಹ ನಾನು ಆ ಒಂದು ನೀರು, ಬಿಸಿನೀರು ಇರುತ್ತಲ್ಲ, ಆ ಕಾಯ್ತಾ ಇರೋ ನೀರು ಹಾಕಿ ಚೆನ್ನಾಗಿ ಅದು ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು.
ಚೆನ್ನಾಗಿ ಬರ್ತದೆ.
ನಂತರ ಇದಕ್ಕೆ ನಾವು ಸ್ವಲ್ಪ ಎಳ್ಳು, ಜೀರಿಗೆ, ಸ್ವಲ್ಪ ಸೋಡಾ ಹಾಕ್ಕೊಳ್ತಾರೆ.
ಜೀರಿಗೆ, ಎಳ್ಳು, ಬಿಳಿ ಎಳ್ಳು. ಅಮ್ಮ, ಎಳ್ಳು ಹುರಿದಿದ್ಯಮ್ಮ?
ಸೊ ಸೋಡಾ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಅಲ್ಲ, ಹುರಿದಿರೋ ಥರ ಕಾಣಿಸ್ತೈತಿ ಇದು.
ಇದಕ್ಕೆ ಸ್ವಲ್ಪ ಉಪ್ಪು ಆಲ್ರೆಡಿ ಹಾಕಿದ್ವಲ್ವ, ಸೊ ಇದಕ್ಕೆ ಎಳ್ಳು ಮತ್ತು ಜೀರಿಗೆನ ನಾವು ಹಾಗೆ ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ.
ಹೌದಾ?
ಇದನ್ನು ನೀವು ಫ್ರೈ ಕೂಡ ಮಾಡಿ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ.
ಐತೆ.
ಸೊ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿದ್ರೆ ಗ್ರೀನಾಗಿ ಹಪ್ಪಳ ಸ್ವಲ್ಪ ಹಸಿರುಗೆ ಬರುತ್ತೆ. ಹಾಗಾಗಿ ನಂತರ ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ.
ಖಾಲಿ ಆಯ್ತು. ನಿಮ್ಮನೆ ಜಾಸ್ತಿ ಜನ ಇದ್ದೀರಾ?
ಇಂಗು ನಿಮಗೆ ಎಷ್ಟು ಬೇಕು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ.
ಸಾಕು ಬಿಡಮ್ಮ, ಸಾಕು ಸಾಕು ಬಿಡು.
ಇಲ್ಲಿ ನಾವು ಸ್ವಲ್ಪ ಒಂದು 2 kg ಅಷ್ಟು ಅಂತ ಹೇಳಿ ಮೆಷರ್ಮೆಂಟಲ್ಲಿ ಮಾಡ್ತಿರ್ತಕ್ಕಂಥದ್ದು.
ಇಂಗು ಇಂಗು ಸ್ವಲ್ಪ ಚೆನ್ನಾಗಿ ತಿರುಗೋಣ.
ಈ ರೀತಿ ನಾವು ಫುಲ್ಲು ಮಿಕ್ಸಿಂಗ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಮುದ್ದೆ ಎಲ್ಲ ತಿರುಗುತ್ತೀವಲ್ಲ, ಆ ಒಂದು ಕೋಲಲ್ಲಿ ನಾನು ಈ ರೀತಿ ಮಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ.
ಹಾಕ್ತೀನಿ ಹಾಕ್ತೀನಿ.
ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ನಾವು ಇದಕ್ಕೆ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನಾವು ಮಿಲ್ ಮಾಡಿಸ್ಕೊಂಡು ಬಂದಿರ್ತೀವಲ್ವ, ಸೊ ಆ ಒಂದು ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ ಅದು.
ನಾವು ಆಲ್ರೆಡಿ ಜೀರಿಗೆ ಮತ್ತು ಎಳ್ಳು ಎಲ್ಲ ಹಾಕಿರ್ತೀವಲ್ವ, ಸೊ ಅದು ಸ್ವಲ್ಪ ಚೆನ್ನಾಗಿ ನೀರಲ್ಲಿ ಅದು ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನಾವು ಈ ಒಂದು ಅಕ್ಕಿ ಹಿಟ್ಟನ್ನು ಯಾವುದೇ ರೀತಿ ಗಂಟು ರೀತಿ ಆಗೋದ ಆ ರೀತಿಯಲ್ಲಿ ನಾವು ಇದನ್ನು ಅಕ್ಕಿನ ಹಾಕ್ಕೊಳ್ಬೇಕು. ಅಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಬೇಕು ಆ ಒಂದು ನೀರಿನ ಜೊತೆಗೆ. ಸೊ ನೀವು ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಿದ್ದೀರಾ ಅಂತಂದರೆ ಒಂದು ಇಬ್ಬರು ಇದ್ದರೆ ನಿಮಗೆ ಅದನ್ನು ನೀಟಾಗಿ ಆ ಅಕ್ಕಿ ನೆಲ್ಲ ನೀಟಾಗಿ ತಿರುವಿ ನಂತರ ಅದನ್ನು ನೀಟಾಗಿ ಒಂದು ಹದವಾಗಿ ಮಾಡಬಹುದು. ಒಬ್ಬರೇ ಇದ್ದರೆ ಸೊ ನೀವು ಸ್ವಲ್ಪ ಸ್ವಲ್ಪನೂ ಸಹ ನೋಡಿಕೊಂಡು ಮಾಡ್ಕೊಳ್ಳಿ. ನಾವು ಇಲ್ಲಿ ಅಮ್ಮ ಮತ್ತು ನಾನು ಇಬ್ಬರು ಮತ್ತು ನನ್ನ ತಮ್ಮನ ಹೆಂಡತಿ ಇದ್ದಿದ್ದರಿಂದ ಸೊ ನಾನು ಅಮ್ಮಂಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಿಬಿಡು, ಒಂದೇ ಟೈಮ್ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಸೊ ನೋಡಿ, ಈ ಥರ ಕುದಿ ಬಂದಾಗ ಅಮ್ಮ ಈ ರೀತಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಆ ಒಂದು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಹೋಗ್ತಾರೆ. ಸೊ ಆ ನೀರಿನ ಒಂದು ಹದ ಎಲ್ಲ ನೀಟಾಗಿ ಆ ಒಂದು ಅಕ್ಕಿಗೆ ಮಿಕ್ಸ್ ಆಗಬೇಕು. ಸೊ ನಾವು ಆಲ್ರೆಡಿ ಸಬ್ಬಕ್ಕಿ ಎಲ್ಲ ಹಾಕಿರ್ತೀವಲ್ವ, ಸೊ ನಿಮಗೆ ಆ ಒಂದು ಅಂಟಿನ ರೀತಿ ಎಲ್ಲ ಇರುತ್ತೆ. ಸೊ ಸ್ವಲ್ಪ ಪಕ್ಕದಲ್ಲಿ ನೀರೆಲ್ಲ ಇಟ್ಕೊಂಡು ನಾವು ನೋಡಿ ನಮ್ಮ ಎಷ್ಟು ಚೆನ್ನಾಗಿ ಅದನ್ನು ರೊಟೇಷನ್ ಮಾಡಿ ತಿರುಗಿಸ್ತಿದ್ದಾರೆ ಅಂತ ಹೇಳಿ. ಸೊ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗೂ ಕೂಡ ಬರುತ್ತೆ. ನಂತರ ನಾವು ನೋಡಿ ಈ ಥರ ಅಕ್ಕಿ ಹಿಟ್ಟು ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಈ ರೀತಿ ಒಂದು ಮುದ್ದೆ ಮಾಡುವಂಥ ಒಂದು ಕೋಲಲ್ಲಿ ಈ ಥರ ನಾವು ಇದನ್ನ ಕಾವುಗೋಲು ಮತ್ತು ಹಿಟ್ಟಿನ ಕೋಲು ಅಂತ ಹೇಳಿ ಕರಿತೀವಿ. ಆ ಒಂದು ಕಾವುಗೋಲನ್ನ ಹಾಕಿ ಈ ರೀತಿ ಚೆನ್ನಾಗಿ ನಾವು ಆ ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡ್ಕೊಳ್ಬೇಕು, ಏನಾದ್ರು ಸ್ವಲ್ಪ ತೆಳು ಇತ್ತು ಅಂತಂದರೆ ಅದಕ್ಕೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಅದು ಒಂದು ಹದವಾಗಿ ಬರೋವರೆಗೂ ಈ ಥರ ಒಂದು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇಲ್ಲಿ ನಮ್ಮಮ್ಮ ನನ್ನ ಈ ಥರ ಒಂದು ಹಿಟ್ಟು ನಾದೋದಿಕ್ಕೆ ಅಂತ ಹೇಳಿ ಬಿಟ್ಟರು. ಬಟ್ ನನಗೆ ತುಂಬ ವರ್ಷದಿಂದ ಇದನ್ನು ಟ್ರೈ ಮಾಡ್ತೀನಿ, ನನಗೆ ಮಾಡೋದಕ್ಕೆ ಬರಲಿಲ್ಲ.
ನಮ್ಮ ಅಮ್ಮನೂ ನೋಡು.
ಈಗ ನೋಡು.
ಅಮ್ಮ ನಿಜ. ಆ ಒಂದು ಅಯ್ಯೋ ನಿನ್ನ ಇಷ್ಟೊಂದು ಗಟ್ಟಿಗೆ
ಗಟ್ಟಿಗೆ ತಿರುಗ್ಬೇಕು ಅದನ್ನ, ತೆಳ್ಳಗೆ ತಿರುದ್ರೆ ಆಯ್ತದ. ಇನ್ನು ಗಂಟಾಗೋದು ನೋಡು.
ಅಮ್ಮ ಈಗ ಥೂ, ಈ ಸಂಸಾರ ಹೋಗಮ್ಮ, ಆಗಲ್ಲ. ನೋಡಿ ಚೆನ್ನಾಗಿ ಬಂದೈತೆ ಅಮ್ಮ, ಗಂಟೆ ಐತೆ ಕಣಮ್ಮ.
ತಿರುಗ್ಬೇಕೀಗ. ಇನ್ನೊಂಚೂರು ಹಸಿಟ್ಟು ಇಕ್ಕೊಂಬೇಕ ಬೇಡವಾ?
ಸಾಕು ಅನ್ಸ್ತದೆ, ತುಂಬ ತೆಳುವಾಗಲ್ವಾ ಅಂತ.
ತೆಳ್ಳಗಿದ್ರೆ ಹಗ್ಗಾಗ್ಬಿಟ್ಟು
ಬೇಗ ಬೇಗ ಆಗುತ್ತೆ ಅಂತ.
ಮಂದ.
ಖಾರನಾ ಅಮ್ಮ? ಸಾಕು.
ಮೂಲೆ ಸಿಗಿಸ್ತೇ ಬರೋ, ಒಳಗಡೆ ಇಟ್ಟು ಹಸಿಟ್ಟು ನುಗ್ಲಿಲ್ಲ.
ಅಮ್ಮ ಮೂಲೆಗೆ ಸಿಗಿಸ್ಕೊಂಡು ನೀನು ತಿರುಗಿಸ್ಬೇಕಮ್ಮ.
ತಿರುಗ್ಲಿಲ್ಲ ಕಣೆ ನೀನು.
ನಾನು ಹಿಡ್ಕೋತೀನಿ, ನೀನು ತಿರುಗು.
ಮಾಡು ಹಂಗೆ ಹಂಗೆ ಹಂಗೆ.
ಹಾಂ ಆಯಿತು. ಯಪ್ಪ, ನನಗಂತೂ ಅದು ಎರಡು ಕೋಲಲ್ಲಿ ತಿರುವಕ್ಕೆ ಬರಲ್ಲ ತಾಯಿ.
ತಿರುಗ್ತಾ ಇಲ್ಲ ಇಲ್ಲಿ.
ನಿನ್ಗೆ ಅಭ್ಯಾಸ, ನಂಗೆ ಬರಲ್ಲ. ಅದೆಷ್ಟೆಷ್ಟೋ ಪ್ರಯತ್ನ ಪಟ್ಟೆ, ದೇವರಾಣೆ ಬರಲ್ಲ ನನಗೆ.
ನೋಡಿ ಹಿಂಗೆ. ಗಂಟು ನೋಡು.
ನನ್ನ ಮಗಳು ಮದುವೆ ಟೈಮ್ ಅಷ್ಟೊತ್ತಿಗೆ ಯಾವ್ದಾದ್ರು ಒಂದು ಆರ್ಡ್ರ್ ಕೊಟ್ಬಿಡ್ತೀನಿ.
ಒಂದು ಲಾಟ ಹಾಕ್ಬಿಟ್ಟು ಮಾಡು.
ಸಾಕು ಬಿಡಮ್ಮ, ಉಪ್ಪು ಖಾರ ನೆಚ್ಚು, ಖಾರ ನೆಚ್ಚು ಉಪ್ಪು. ಅಮ್ಮ ನಾತ್ಕೊಂಡು ಮುದ್ದೆ ಕಟ್ಟಬೇಕಾದ್ರೆ ಹಾಂ ಸಾಕು ಅನ್ಸ್ತದೆ ನನ್ನ ಪ್ರಕಾರ.
ಏ ಅಲ್ಲ ಕಣೆ, ಇನ್ನೊಂಚೂರು ಹಸಿಟ್ಟು ಇಕ್ಕೊಂಡ್ಕಣೆ.
ಸೇತ್ಕೊಳ್ಳಲ್ವಮ್ಮ ಅದು?
ಸೇತ್ಕೊತದೆ.
ಮತ್ತೆ ಸಾಕು ಬಿಡು.
ಇನ್ನೊಂಚೂರು ಇಕ್ಕೊಂಡ್ರೆ ಇನ್ನೊಂಚೂರು ಉಯ್ಕೊಂಡು.
ತಿರ್ಗೋಕ್ಕಾಗಲ್ಲ ಕಣಮ್ಮ, ಉಯ್ಕೋ ಅಂತೀಯ.
ತಿರುಗಬೇಕು, ಇನ್ನೊಂಚೂರು ಬಿಸಿಗೂ ಇಕ್ಬೇಕು.
ಅಯ್ಯೋ ಹೋಗತ್ತಾಗಿ.
ಸೊ ಫೈನಲಿ ಹಿಟ್ಟೆಲ್ಲ ಮಾಡಿಬಿಟ್ಟು ಇಲ್ಲಿ ಅಮ್ಮ ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅಲ್ಲಿ ಮೇಲ್ಗಡೆ ಒಂದು ಫಸ್ಟ್ನೇ ಫ್ಲೋರಲ್ಲಿ ಎಲ್ಲ ಹಾಕೋಣ ಅಂತ ಹೇಳಿ ಅಲ್ಲೇ ಒಂದು ಸ್ವಲ್ಪ ಸೀರೆ ಮೇಲೆ ಆ ಒಂದು ಇದನ್ನು ಮಾಡಿ ಹರಡೋಣ ಅಂತ ಹೇಳಿ ಮೇಲ್ಗಡೆ ಬಂದು ಎಲ್ಲ ತೆಗೆದುಕೊಂಡು ಬಂದು ಇಲ್ಲಿ ಅಮ್ಮ ಎಲ್ಲ ಫ್ರಿಜ್ಜೆಲ್ಲ ಹಳೇದೊಂದು ಫ್ರಿಜ್ಜೆಲ್ಲ ಇಟ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಸ್ಟಾರ್ಟ್ ಮಾಡ್ಕೊಂಡ್ವಿ ಈ ಒಂದು ಹಪ್ಪಳ ಮಾಡೋಣ ಅಂತ ಹೇಳಿ. ನೋಡೋಣ, ಸುಮಾರು ಒಂದು 11:30ಗೆ ನಾವು ಈ ಒಂದು ಪ್ರೊಸೆಸ್ನ ಸ್ಟಾರ್ಟ್ ಮಾಡಿದ್ದು. ಸೊ ಸುಮಾರು ಮುಗಿದಿದ್ದು ಒಂದು 3:30ನೇ ಆಯಿತು ಆ ಒಂದು ಹಪ್ಪಳ ಎಲ್ಲ ಇಡೋದು.
ಇವಾಗ ಮಾಡ್ಕೊಳ್ಳೋದು ಕಷ್ಟ, ಟೈಮ್ ಇಲ್ಲ ಬೇರೆ
ಸೊ ಒಬ್ಬರಂತೂ ಈ ಕೆಲಸ ಅಂತೂ ಮಾಡೋದಕ್ಕಾಗೋದಿಲ್ಲ, ಮನೇಲಿ ಮಂದಿ ಎಲ್ಲ ಜಾಸ್ತಿ ಜನ ಇದ್ದರೆ.
ಹಂಗಂತೀಯ?
ಆದಷ್ಟು ಸಮ್ಮರ್ ಟೈಮಲ್ಲಿ ಮಾಡಿಕೊಂಡ್ರೆ ಮಕ್ಕಳು ಕೂಡ ಮನೇಲಿ ಇರ್ತಾರಲ್ವ, ಹಾಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪು ಕೂಡ ಮಾಡ್ತಾರೆ.
ಮರಿ ಸಾಕು ಬಿಡಮ್ಮ.
ಬಟ್ ನಮ್ಮ ಅಮ್ಮನಿಗೆ ಹೇಳಿದೆ, ತುಂಬ ವರ್ಷಗಳೇ ಆಗಿತ್ತು ಈ ಒಂದು ಅಕ್ಕಿ ಹಪ್ಪಳ ಚಕ್ಲಿ ಎಲ್ಲ ಮಾಡ್ಕೊಳ್ತಿದ್ವಿ.
ಅಮ್ಮ ಕಿಟಕಿ ತೆಗ್ದಿದ್ದೀನಿ, ಪರವಾಗಿಲ್ವಾ? ಗಾಳಿ ಆಡ್ಲಿ ಅಂತ.
ಆವಾಗ ಮನೇಲಿ ಅಷ್ಟು ಕೆಲಸ ಇದ್ರೂ ಸಹ ಅಮ್ಮ ಮಾಡೋರು. ಮತ್ತು ವರ್ಷಕ್ಕೆ ಅಥವಾ 6 ತಿಂಗಳಿಗೆ ಆಗೋವರೆಗೂ ಸಹ ಬರ್ತಿತ್ತು ಈ ಒಂದು ಮೊಸಪ್ಪು ಆ ಥರ ಎಲ್ಲ ಮಾಡಿದಾಗ. ಈ ಥರ ಒಂದು ಮನೆಯಲ್ಲೇ ಮಾಡಿರ್ತಕ್ಕಂಥ ಚಕ್ಲಿ ಆಗಿರ್ಬೋದು, ಒಂದು ಈ ಥರ ಅಕ್ಕಿ ಹಪ್ಪಳ ಆಗಿರ್ಬೋದು, ಉದ್ದಿನ ಹಪ್ಪಳ ಮಾಡೋದಾಗಿರ್ಬೋದು.
ಏನಮ್ಮ? ಉಂಡೆ ಹಾಕಬೇಕು, ಹಾಕತ್ತೀನಿ.
ಸೊ ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಹೊರಗಡೆ ತೊಗೊಂಡು ಬರೋದಕ್ಕಿಂತ.
ಚೆನ್ನಾಗಲ್ಲ, ಅನ್ನಕ್ಕೆ ಹೋಗಲ್ಲ, ಏನು ಅನ್ನಲ್ಲ ಸುಮ್ಮನೆ.
ಇವಾಗ ಎಲ್ಲ ಹೊರಗಡೆ ಸಹ ಸಿಗುತ್ತೆ ಅಂತ ಹೇಳಿ ತುಂಬಾ ಈ ಒಂದು ಮನೇಲಿ ಮಾಡೋದು ಯಾರಪ್ಪ ಅಂತ ಹೇಳಿ ಯೋಚನೆ ಮಾಡಿ ಮಾಡೇ ಇರಲಿಲ್ಲ.
ಜಸ್ಟ್ ಒಂದು ಪ್ರೆಸ್ ಅಷ್ಟೇ, ಜಾಸ್ತಿ ಏನು ಪ್ರೆಸ್ ಮಾಡಲ್ಲ.
ಸುಮಾರು ಒಂದು 5 ವರ್ಷನೇ ಆಗೋಗಿತ್ತು ಈ ಒಂದು ಅಕ್ಕಿ ಹಪ್ಪಳ ಎಲ್ಲ ಮಾಡೋದು ಬಿಟ್ಟು. ಹಾಗಾಗಿ ಅಮ್ಮ ಇವತ್ತು ಮಾಡ್ಕೊಳ್ಳೋಣ ಹೇಗಾದರೂ ಆಗಲಿ ಅಂತ ಹೇಳಿ ಮಾಡ್ಕೊಳ್ತಾ ಇದ್ವಿ.
ಇವಾಗ ಒಂದು ಸ್ವಲ್ಪ
ಬಿಡು ತೇಜ, ಒಂದು ಕೈಲಿ ಆಗಲ್ಲ ನಿಮ್ಮ.
ಫ್ಯಾಕ್ಟ್ರಿ ಕೆಲಸ ಪಟಾಫಟ್, ಎರಡೆರಡು ಮಿಷಿನ್ ರನ್ ಆಗ್ತಾ ಇದೆ.
ಫುಲ್ ನೀರು.
ಕೆಲವು ನೀರು. ಈ ಅಮ್ಮಂದು ಸರಿಯಾಗೇ ಬರ್ತಾ ಇಲ್ಲ. ಹಾಂ, ಬಂತು.
ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳಿ. ಯಾವುದೇ ರೀತಿ ಇದಕ್ಕೆ ನಾವು ಆಯಿಲೆಲ್ಲ ಹಾಕಿ ಮಾಡ್ತಾ ಇಲ್ಲ, ಜಸ್ಟ್ ಸ್ವಲ್ಪ ನೀರನ್ನು ಹಾಕಿ ನಾವು ಈ ಥರ ಪ್ರೆಸ್ ಮಾಡಿ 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 ಆ ಒಂದು ಸೀರೆಗಳ ಮೇಲೆ ಹಾಕ್ಕೊಳ್ತಾ ಇದ್ದೀವಿ.
ಒಂದು ಸೀಟ್ ಹಾಕಬೇಕು,
ಸೊ ಇದೇ ಪ್ರೋಸೆಸ್ನೇ ನಾವು ಯಾವಾಗಲೂ ಮಾಡೋದು. ಏನಾದ್ರು ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಮಾಡಿಬಿಟ್ರೆ ಅದು ತುಂಬ ದಿವಸ ಬರೋದಿಲ್ಲ, ಬೇಗ ಅದನ್ನು ಯೂಸ್ ಮಾಡಿಬಿಡ್ಬೇಕಾಗುತ್ತೆ.
ಚೆನ್ನಾಗಿ ಬರ್ತದೆ.
ಇದಾದರೆ ಸ್ವಲ್ಪ ಜಾಸ್ತಿ ಲಾಂಗ್ ಡೇಸ್ವರೆಗೂ ನಾವು ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೋಡಿ, ನನ್ನ ಸೊಸೆ ಮಲಗಿದ್ಲು, ಎದ್ದು ಬಂದುಬಿಟ್ಟು ಯಾವ ಥರ ಮಾಡ್ತಿದ್ದಾಳೆ ಅಂತ ಹೇಳಿ.
ಏಯ್ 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 ಏಯ್, ಹಪ್ಳ ಮಾಡು ಬಾರವ್ವ, ಹಪ್ಳ ಮಾಡು ಬಾ.
ನಾನೇ ಒಂದು ವರ್ಷ ಹೋಗಿ ಸುಮ್ಮನೆ ಅಜ್ಜಿ ಮಾಡ್ತೀನಿ.
ನೀನು ಮಾಡ್ತೀಯ ಹಪ್ಳನ?
ಮಾಡ್ತೀವಿ ಸುಮ್ಮನಿರತ್ತೆ.
ಹಪ್ಳ ಮಾಡ್ತೀಯಾ? ಖುಷಿ ನೋಡೊಳಗೆ.
ನಿನ್ನ ಮಕ್ಳಂಗ
ಹೌದಾ, ಹಪ್ಳ ಮಾಡ್ತೀಯಾ? ಬಾ. ಓ, ಫ್ರೆಶ್ ಆಗ್ಬಿಟ್ಟಿದ್ದೀರಾ. ಅಯ್ಯ, ಆ ಸಂಧಿ ಒಳಗೆ ಕೈಗೆ ಬಿಡಬ್ಬಾ.
ಕರೆಕ್ಟ ಆನದನ ಪುಣ್ಣಿ.
ಕರೆಂಟ್ ಐತೆ. ಪೂರ್ಣಿಮಾ ಆನಲ್ ಐತೆ. ಬಾ. ಏ ಖುಷಿ ನೋಡೊಳಗೆ ಏನೋ ಮಾಡ್ತಾವ್ರೆ ಇವರು ಅಂತ. ಬಾ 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 ಬಾ. ಏನು ಮಾಡ್ತಿದೀವಿ ನೋಡಿ, ಹಪ್ಳ ಮಾಡ್ತಾ ಇದ್ದೀವಿ. ನೋಡ್ದಾ ಹಪ್ಳ ಎಷ್ಟೊಂದು ಮಾಡ್ಬಿಟ್ಟು ಆಗಲೇ. ಇಷ್ಟೇನಾ ಮಾಡಿದಮ್ಮ? ಒಂದು 150 ಮಾಡಿದೀವಾ?
ಹ್ಞೂ, 150.
ಏ ಕಾಲು ಬಾಗಲ್ಲ, ಇವತ್ತೆಲ್ಲ ಖಾಲಿ ಆಯ್ತದ ಇಲ್ವೋ ಗೊತ್ತಿಲ್ಲ.
ಏಯ್, ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಚಕ್ಲಿನ ಹಿಡ್ಕೊಂಡು ಅಲೇಕ ಗೊತ್ಕೊಂಡ್ಬಿಡ್ತೀನಿ.
ಚಕ್ಲಿ ಲಾಸ್ಟಲ್ಲಿ ಚಕ್ಲಿ ಮಾಡ್ಬಿಡೋದು ಬೇಜಾರಾದರೆ.
ಕಾಲ್ ನಮ್ಮ ಪೂರ್ಣಿ.
ಈ ಅತ್ತೆ ಯಾವಾಗ ಮಾಡ್ತಾಳೆ?
ಒಬ್ರಿಗಿಂತ ಒಬ್ರು.
ಏ ಹೋಗಮ್ಮ, ಒಂದು ದಿವಸಕ್ಕೆ ಅಲ್ಲ ಆಗಲ್ಲ, ನೀನು ಹೇಳ್ತೀಯ.
ನೀವು ದಿನ ಎರಡೆರಡು ಮುದ್ದೆ ಇದು ಮಾಡಿದ್ರೆ ಮಾಡ್ಬೋದು.
ಅಜ್ಜಿನೋ ಬಾಳೆಕಾಯಿ ಬಜ್ಜಿ.
ಇಟ್ಟು ಹಸಿಟ್ಟು ಎತ್ನೇಸ್ಕೊಂಡು ಎತ್ಕೊಂಡ್ಬಿಡ್ಬೇಕಾಯ್ತು ನಾನು.
ಅಮ್ಮ ಎಷ್ಟು ಮಾಡಿದೀವಮ್ಮ?
ತುಂಬ
ಒಂದು 150 ಮಾಡಿದೀವ ಪೂರ್ಣಿಮಾ.
150 ಆಗ್ಬಿಟ್ಟಾವಲ್ಲ.
ಆ
ಇದ್ರೆ ಒಂದು 30 ಇರ್ಬೋದು ಅಷ್ಟೇ.
ಏ ಹೋಗಮ್ಮ,
ಏಳ್ಸ್ಬಿಡ್ತೀನಿ ಕಾಲ ದುಸ್ಬಿಡ್ತೀನಿ, ಒಂದು 30 ಇರ್ಬೋದು.
30 ಇಲ್ಲ, ಇದು ಹಪ್ಳ ಮಾಡ್ತದಂತೆ.
ಏಳ್ಸ್ಕೊಂಡ್ಬಿಡಿ ತೇಜ್ ಎಷ್ಟ.
ಏ ಅಮ್ಮ, 30 ಮೇಲೆ ಜಾಸ್ತಿ ಐತೆ ಕಣಮ್ಮ, 30 ಇಲ್ಲ ಜಾಸ್ತಿ ಇದೆ. ಆಹಾ, ಹಪ್ಳ ಮಾಡಕ್ಕೆ ಎದ್ಬಿಟ್ಟವ. ಹೋಗಿ ಊಟ ಮಾಡೋಕೆ ಅನ್ನ ಮಾಡಿಸ್ಕೊಂಡು ಊಟ ಮಾಡೋಕೆ.
ಎಷ್ಟು ಟೈಮು?
ಇವಾಗ ಒಂದು ಕಾಲು,
ಹಸಿಟ್ಟು ವೀಡಿಯೋಲೇ ಗಂಟಾಗೋಯ್ತದು.
ಒಂದು ಕಾಲು, ಒಂದು ಕಾಲು.
ನುಣ್ಣಗದೆ ಅಕ್ಕಿ ಹಸಿಟ್ಟು.
ಬಂಗಾರ. ಇವಾಗ ಮುದ್ದು ಮಾಡಿಸ್ಕೊಳಕ್ ಕಲ್ತ್ಕೊಳ್ಳೋದೆ, ಮೊದಲು ಗೊತ್ತಲೇ ಇರಲಿಲ್ಲ ಅಲ್ವನವ? ಹಪ್ಳ ಮಾಡೋಣ ಅಂತ ಬಿಟ್ಟು, ಹಪ್ಳ ಮಾಡೋದು ಬಿಟ್ಟು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದೀವಿ ನಾವು. ಹೆಂಗೆ? ಬಾಯ್ ಮಾಡು, ಬಾಯ್ ಮಾಡು.
ಅಯ್ಯೋ, ಸ್ಕೂಲ್ಗೆ ಹೋದಾಗ ಒಬ್ಬೊಬ್ಳೇ ಮ್ಯಾಲೆ ದನಗಳು. ಭಾನುವಾರ ಕೆಲಸ, ಸೋಮವಾರ.
ಸೊ ಈ ಥರ ಎಲ್ಲ ಹಪ್ಪಳ ಮಾಡಬೇಕು ಅಂತಂದರೆ ನಾವು ಆಗ ಒಂದು ಸಮ್ಮರ್ ಟೈಮಲ್ಲಿ ಮಾಡ್ತಿದ್ವಿ. ಸೊ ಅಮ್ಮ ಮನೇಲೇ ಮಾಡೋಣ, ತುಂಬ ವರ್ಷ ಆಯಿತು ಅಂತ ಹೇಳಿ ದಿಢೀರ್ ಅಂತ ಹೇಳಿ ಮಾಡೋದಕ್ಕೆ ನಿಂತ್ಕೊಂಡ್ರು.
ಆಮೇಲೆ ತರಕಾರಿ ಅಕ್ಕಿ ಒಣಗಿದ್ದೆಲ್ಲ ತರಿಸಿದ್ರಲ್ಲ, ಅದು ಒಳಗೆ
ಇದನ್ನು ಏನು ಬಿಸಿಲಲ್ಲೆಲ್ಲ ಒಣಗಿಸೋದೆಲ್ಲ ಅವಶ್ಯಕತೆ ಏನು ಬೇಕಾಗಿಲ್ಲ. ಜಾಸ್ತಿ ಬಿಸಿಲೇ ಇರಬೇಕು ಅಂತ ಏನು ಪರವಾಗಿಲ್ಲ.
ಯಾವುದು?
ನಮಗೆ ಒಂದು ಸ್ವಲ್ಪ ಮೋಡ ಇದ್ರೂ ತೊಂದರೆ ಇಲ್ಲ, ಮಾಡ್ಕೊಳ್ಬೋದು ಈ ಥರ ಒಂದು ಹಪ್ಪಳಗಳನ್ನ.
ಅಲ್ಲೋಡು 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 ಅಲ್ಲೋಡು, ಅವಳು ಹಪ್ಳ ಇವಾಗ ಕಾಲ್ ಮೇಲೆ ಹಾಕೊಂಡ್ಬಿಟ್ಟವಳು.
ಸೊ ಅದೇ ರೀತಿ ಈ ಒಂದು ಉದ್ದಿನ ಹಪ್ಪಳ ಆ ಥರ ಎಲ್ಲ ಮಾಡ್ತೀವಿ ಅಂದರೆ ಸ್ವಲ್ಪ
ಅದ ಅದೇನೇ ಬಾಚಿಂಗೇನ
ನೋಡು ಅಲ್ಲೋಡು ಅಲ್ಲೋಡು ಅಲ್ಲೋಡು, ಹಪ್ಳ ಒತ್ತಾ ಇರೋದ.
ಬಿಸಿಲು ಚೆನ್ನಾಗಿರಬೇಕು. ಸೊ ಇದಕ್ಕೂ ಬಿಸಿಲು ಇದ್ದರೆ ಒಳ್ಳೆಯದು, ಬಟ್ ಇದು ತೊಂದರೆ ಏನೂ ಆಗೋದಿಲ್ಲ.
ನಾನು ಮಾಡ್ತೀನಿ ಅಂತ ಮಾಡ್ತದಲ್ಲ.
ಈ ಥರ ಒಂದು ನಾವೇನು ಇದಕ್ಕೆ ಎಣ್ಣೆ ಎಲ್ಲ ಏನು ಹಚ್ಚಿ ಮಾಡ್ತಿಲ್ವಲ್ಲ.
ತಂದು ಅಲ್ಲಿಗೆ ಬರ್ತದೆ.
ಸೊ ಒಂದು ನೀರನ್ನು ಸ್ವಲ್ಪ ಲೈಟಾಗಿ ಹಿಂಗೆ ಆ ಒಂದು ಪೇಪರ್ಗೆ ಸವರ್ಕೊಂಡು ನಂತರ ಮಾಡ್ತಿರ್ತಕ್ಕಂಥದ್ದು.
ಕಾಲು ಕೆಜಿ ಲೆಕ್ಕ.
ಏ ಚಿನ್ನು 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 ಚಿನ್ನು, ಹೆಂಗೆ ನೀನು ಇಟ್ಕೊಂಡು ಕೆಲಸ ಮಾಡೋದು ನಾವು?
ಹಾಗಾಗಿ ಇದಕ್ಕೇನು ಅಂಥ ಬಿಸಿಲೆಲ್ಲ ಬೇಕಾಗೋದಿಲ್ಲ, ಸ್ವಲ್ಪ ಗಾಳಿ ಸ್ವಲ್ಪ ವಾತಾವರಣ.
ನಾವು ಹಪ್ಪಳ ಮಾಡ್ತಾಳಂತೆ ನಿಮ್ಮ ಅಜ್ಜಿ ನೋಡು.
ದೊಡ್ಡದಾಗಿ ಹೇರು ಚೆನ್ನಾಗಿ ಪಾಸ್ ಆಗ್ತಾ ಇದೆ.
ಏ ಏ
ಸೊ ಆ ಒಂದು
ಏ ಏ, ಏ,
ಈಗ
ಪ್ಲೇಸಲ್ಲಿ ಮಾಡಿದ್ರೆ ಯಾವುದೇ ರೀತಿ ಆಗೋದಿಲ್ಲ. ಸೊ ನೋಡಿ ಯಾವ ಥರ ಎಷ್ಟು ತೆಳುವಾಗಿ ಬಂದಿದೆ ಅಂತ ಹೇಳಿ, ಯಾವುದೇ ರೀತಿ ಅಂಟ್ಕೊಳ್ಳೋದಾಗಲಿ ಎಲ್ಲ ಏನೂ ಆಗಲಿಲ್ಲ, ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬಂದಿತ್ತು ಕೂಡ.
ಅಮ್ಮ ಎಷ್ಟು, ಅಯ್ಯೋ ಕಿತ್ತೋಗ್ತಾಳೆ, ಎಷ್ಟು ಚೆನ್ನಾಗಿ ಬಂದೈತಲ್ಲ ಜೀರಿಗೆ ಎಲ್ಲ.
ಸೊ ಜೀರಿಗೆ ಮತ್ತು ಆ ಒಂದು ಎಳ್ಳು ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಯಾವ ಥರ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿದೆ ಅಂತ ಹೇಳಿ.
ಇಷ್ಟು ಹಪ್ಪಳ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್, ಇಷ್ಟು ಹಪ್ಪಳ ಮಾಡಿದ್ದೀವಿ.
ಸೊ ನಿಮಗೆ ನಾನು ಹೇಳಿದಾಗೆ ಜೀರಿಗೆ ಮತ್ತು ಎಳ್ಳನ್ನ ಸ್ವಲ್ಪ, ಸಾರಿ, ಜೀರಿಗೆನ ಸ್ವಲ್ಪ ಲೈಟಾಗಿ ಡ್ರೈ ಪೌಡರ್ ಥರನೂ ಮಾಡಿಕೊಂಡು ಹಾಕ್ಕೊಳ್ಬೋದು, ಅದು ಇನ್ನೂ ಸಹ ಚೆನ್ನಾಗೂ ಕೂಡ ಇರುತ್ತೆ.
ಎಷ್ಟಾಗೈತಮ್ಮ ಇದು ಹಪ್ಪಳ? 100 100 200 ಆಗೈತಾ? ಆಗಿರ್ಬೋದಮ್ಮ. ಹಾಂ, ಒಂದು 500 ಹಪ್ಪಳ ಮಾಡಿದ್ದೀವಿ, ಮಾಡ್ತೀವಿ.
ಸೊ ಇದನ್ನು ಆವಾಗ ನಾವು ಸುಮಾರು ಒಂದು ವರ್ಷಕ್ಕಾಗೋಷ್ಟು ನಾವು ಮಾಡ್ಕೊಳ್ತಿದ್ವಿ.
500 ಆಯ್ತದ ನೋಡಮ್ಮ. ಒಂದು ಎಣ್ಸು, ಕೌಂಟ್ ಮಾಡು ಒಣಗಿದ್ಮೇಲೆ ಆಯ್ತಾ?
ಬಟ್ ಇವಾಗ ಒಂದು 6 ಮಂತ್ಸ್ ಆಗೋಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇ.
ಅಕ್ಕಿ ಹಪ್ಪಳ, ಅಕ್ಕಿ ಹಪ್ಪಳ, ಅಕ್ಕಿ ಹಪ್ಪಳ.
ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ, ಎಷ್ಟು ಸ್ಟೋನ್ ಮಾಡಿದ್ದೀವಿ.
ನಮ್ಮ ಅಮ್ಮ 15 ದಿವಸದಿಂದ ಅಕ್ಕಿ ಹಪ್ಪಳ ಮಾಡಬೇಕು, ಅಕ್ಕಿ ಹಪ್ಪಳ ಮಾಡಬೇಕು ಅಂತಿದ್ಲು.
ಇಷ್ಟು ಮಾಡೋ ಅಷ್ಟೊತ್ತಿಗೆ ಸುಮಾರು ಒಂದು 4ರಿಂದ 5 ಅವರ್ ಟೈಮ್ ತೆಗೆದುಕೊಳ್ತು.
ಕೊನೆಗೂ ಮಾಡಿ ಮುಗಿಸ್ತು. ನೆಕ್ಸ್ಟ್ ಇನ್ನೇನು ಬರ್ತದೋ ಗೊತ್ತಿಲ್ಲ ಮೈಂಡ್ಗೆ.
ಅಕ್ಕಿ ಹಪ್ಳ, ಉದ್ನ ಹಪ್ಳ, ಇದು ಚಕ್ಲಿ ಉದ್ನ ಹಪ್ಳ.
ಹ್ಞೂ ದಯವಿಟ್ಟು ರಜಾ ಬರೋ ಗಂಟೆ ಏನು ಹಪ್ಪಳ ಮಾಡ್ಬಿಡ, ಸುಮ್ಮನೆ ಇದ್ಬಿಡು, ಕೈ ಮುಗ್ಬಿಡ್ತೀನಿ.
ರಜೆ ಬಂದರೆ ಮಾಡೋಕಲ್ಲ.
ನೀನು ಒಬ್ಬಳೇ ಮಾಡ್ಕೊ, ನಾನು ಮಾಡಲ್ಲ, ಹೇಳ್ಬಿಟ್ಟಿದ್ದೀನಿ.
ಉದ್ನ ಹಪ್ಳ ಇಕ್ಕಲೇ ಬೇಕು.
ನೀ ಇಕ್ಕೋ, ಯಾವಾಗಾದ್ರೂ ಇಕ್ಕೋ, ನಾನು ಕರಿಬೇಡ, ನಾನು ಬರಲ್ಲ. ನೋಡಿ ಫ್ರೆಂಡ್ಸ್, ನಾನು ತಗೊಂಬಂದು ತಿಂತೀನಿ, ನಾನು ತಗೊಂಬಂದು ತಿಂತೀನಿ.
ಅಯ್ಯೋ, 3 ದಿವಸ ಆಗಲಿ ಒಬ್ಬಳೇ ಇಕ್ಕೊಂಡು ಕುಂತಿದ್ದೆ.
ನಂಗೆ ಯಾವ ಅಕ್ಕಿ ಹಪ್ಳನೂ ಬೇಡ, ಯಾವ ಉದ್ನ ಹಪ್ಳನೂ ಬೇಡ, ಯಾವ ಚಕ್ಲಿನೂ ಬೇಡ.
ಅದೇ
ಹೊರಗಡೆ ಕೊಟ್ಟು ತಗೊಂಬಂದು ತಿಂತೀನಿ.
ಹೆಂಗಾದ್ರೂ ಆಯ್ತು.
ಆಯ್ತವನಮ್ಮ? ಏ ಒಂದು ಇನ್ನೂ ಎಷ್ಟು, ಒಂದು 250 500 ಹಪ್ಳ ಅವಮ್ಮ ಇದ್ರೊಳಗೆ. 500 ಹಪ್ಳ ಇಲ್ಲ ಹೇಳು.
ಎಷ್ಟು ಆಗೋದಷ್ಟು ಆಯ್ತಾ?
ಅಪ್ಪ ಎಷ್ಟು ಗಂಟೆ ಕೂತ್ಕೊಂಡಿದ್ದಮ್ಮ ನಾವು? 12 ಗಂಟೆ ಕೂತಿದ್ದು 4 ಗಂಟೆವರೆಗೂ ಮಾಡಿದ್ದೀವಿ.
ಓ ಬಲಿದು ಅಷ್ಟು ಟೈಮ್ ಆಗೋಯ್ತು, ಆಟ ಆಡ್ಕೊಂಡು ಆಟ ಆಡ್ಕೊಂಡು.
ಯಪ್ಪ ಟೈಮ್ ಆಯಿತು. ಒಟ್ಟಿನಲ್ಲಿ ಏನೋ ಒಂದು ಆಯಿತಾ. ಈ ಥರ ಜಾಗ ಇದ್ಬಿಟ್ರೆ ಹಾಕಕ್ಕೆ ಸರಿ.
ನಿಮ್ಮ ಮನೆಯಿಂದ ಬಂದಿನ ಎತ್ಕೊಂಡು ಎಲ್ಲಿ ನೀವು ಮ್ಯಾಲ ಅಲ್ಲಿ ಕ್ಲೀನ್ ಇಲ್ಲ ಮಾಡಿಲ್ಲ ಅಲ್ಲಿ ನೀನು.
ನಮ್ಮನೆ ಮೇಲ್ಗಡೆ ಹಾಕ್ಬೇಕು ಅಲ್ಲ.
ಸೊ ಫೈನಲಿ ಅಕ್ಕಿ ಹಪ್ಪಳ ಎಲ್ಲ ಆಯಿತು.
ಡ್ಯಾಡಿ ಎದ್ದೋಳು, ಓಡೋ ವಾಕ್ ಮಾಡೋಣ.
ಯಾವ ರೀತಿ ಎಲ್ಲ ಮಾಡಿದ್ವಿ ಅಂತ ನೋಡಿದ್ರಲ್ಲ. ಇಲ್ಲಿ ಆರಾಮಾಗಿ ಡ್ಯಾಡಿ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು.
ಎದ್ದೋಳಲ್ವಾ?
ಸೊ ನಾನು ಕೂಡ ಕೆಲಸ ಎಲ್ಲ ಮುಗೀತು ಅಂತ ಹೇಳಿ ನಾನು ಅಲ್ಲಿಂದ ಹೊರಟೆ.
ಮಲಿಕೊಳ್ಳೋದ್ರಲ್ಲೇ ಟೈಮ್ ಪಾಸ್ ಮಾಡ್ತೀಯ ನೀನು. ಆ ಎದ್ದೋಳು,
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಹೋಗೋಣ, ಎದ್ದೋಳು ಅಮ್ಮ.
ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.
ತಾಳಿ ಹೇಳ್ತೀನಿ. ಡ್ಯಾಡಿ ಎದ್ದೋಳು, ನಿಧಾನಕ್ಕೆ ಎದ್ದೋಳು. ಯಾವಾಗಲೂ ಮಲಿಕೊಂಡಿದ್ರೆ ನೀನೆಲ್ಲ ಮಂಜು ಬರ್ತದೆ ಗೊತ್ತಾ? ಏನು ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡಿರ್ಬೇಕು ಅಲ್ಲಿ ಇಲ್ಲಿ ಎಲ್ಲ. ಓ ಕಾಲು ಮಾತ್ರ ಹಿಂಗೆ ಒಂದು ಕಾಲು ಅಲ್ಲಾಡ್ಸ್ತೀಯ, ಆ ಕೈನೇ ಎತ್ತಲ್ಲ ಅಂತೀಯ ನೀನು. ನೋಡು ಕಾಲು ಮಾತ್ರ ಎಷ್ಟು ಚೆನ್ನಾಗಿ ಅಟ್ಟಾಡಿಸ್ತೀಯ. ಹೋಗಲ್ವಾ ಆಚೆಗೆ? ಏಕೆ? ಏನು ತಂಡಿ? ಏನು ಇದ ಏನೋ ಚಳಿ ಐತೆ ಅಂತನಾ? ಎಂಥದ್ದು ಇಲ್ಲ ಕಂಡಿಡಿ, ನೀನು ಆಚೆಗೆ ಹೋಗಲ್ಲ, ಥಂಡಿ ಅಂತ ನೆಪ ಹೇಳ್ತೀಯ.